ಯವ್ವ, ಬಡ ಬಡ ಕೆಲಸ ಮಾಡ್ರಿ. ಈಗ ಮತ್ತು ನಮ್ಮ ಮನೆಯವ್ರು ಬಂದ್ರೆ ನಾನು ಬೇಕಂತ ನಿಂತಿರ್ತಾರ, ಮಾತಿಗೆ ಹಚ್ಕೊಂಡು ಕುಂತ್ರೇಣ ಅಂತೇಳಿ. ಬಡ ಬಡ ಅದನ್ನ ಶೇಂಗಾಕಾಯಿ ಹರಿರ್ಬಾದ್ನ. ಮತ್ತು ಹೊರಪಾಗೈತಿ ಈಗ ಒಟ್ಟು. ಮತ್ತೆ ಮಳೆ ಗಿಳಿ ಬಂತಂದ್ರೆ ಎಲ್ಲ ಮತ್ತೆ ಕೆಲಸ ಆಡ್ತಾರ ಬಾಳೆವು. ಬಡ ಬಡ ಇದನ್ನ ಮಾಡ್ರಿ, ಹರಿರಿ ಶೇಂಗಾಕಾಯಿ.
ಯವ್ವ ಕಮಲಕ್ಕ, ಈಗ ಕೆಲಸ ಮಾಡ್ತೀವಿ ನಾವು. ಹೊಟ್ಟೆ ತುಂಬ ಊಟ ಹಾಕ್ಬಿಟ್ಟಿ ನೀವು. ಅಲ್ಲಿ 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 ಅಂದ್ರು ಶಿಸ್ತಂಗ ಹೊಟ್ಟೆ ತುಂಬ ಊಟ ಮಾಡಿಸ್ಬಿಟ್ಟು. ಈಗ ನಮ್ಗೆ ಒಟ್ಟು ಇದನ್ನ ಎಲಿ ಸಿಸ್ಕೊಡ ಇವ ಅನ್ನಾರ ಅಂತ ಕೊಂದಿಟ್ಟ ಇದ್ರೆ ಎಲಿ ಅಡ್ಕಿ.
ನಿಂಗಪ್ಪ, ಒಂದಿಟ ಅಲ್ಲೇ ಇವ್ರು ನಮ್ಮ ಮನೆಯವ್ರ ಅಂತ ಒಂದಿಟ ಎಲ್ಲಿ ಅಡಿಕೆ ಇಸ್ಕೊಂಬರಪ್ಪ ಒಂದಿಟ.
ಅಡಿಗೆ ಅದು ಹೆಂಗಾಗಿತ್ರಿ ಅಕ್ಕಾರ? ಯವ್ವ, ನಿಮ್ಮ ಅಡಿಗೆ ಹೆಸರು ಇಡುವಂಗಿಲ್ಲ ನಿಲ್ಲವ. ಅಕ್ಕ ತಂಗಿ ಬಾ ಚಲೋ ಮಾಡ್ತೀರಿ ನೀವು ಅಡಿಗೆ. ಅದಕ್ಕೆ ಏನಲ್ಲ ಆಗಲೇ ಎರಡು ಇಲ್ಲ ಎರಡು ರೊಟ್ಟಿ ತಿನ್ನುವಾರೆ ನಾಲ್ಕೈದು ರೊಟ್ಟಿ ಬಿಗದೆ. ಇವತ್ತು ಪಲಾವನ್ನ ಮಾಡ್ಕೊಂಬಂದಿರಿ, ಮಸ್ತಾಗಿತ್ತು. ಹೆಗ್ಗಳರ್ ತಿಂದ್ಬಿಟ್ಟೆ ನೋಡಿ ಈಗ. ಹಂಗಾಗಿ ಎಲ್ಲಿ ಅಡಿಗೆ ಬೇಕನ್ನಿಸ್ತ್ವಾ. ಏ ಎಂತ ಚಲೋ ಆಗಿತ್ತ ಪಲಾವ್ ಅನ್ನಂಕರ, ಮಸ್ತಾಗಿತ್ತು ಬಿಡು.
ತೋರೆ, ಎಲೆ ಅಡಿಕೆ ಹಾಕೋರಿ. ಬಡ ಬಡ ಕೆಲಸ ಮಾಡ್ರಿ ನೀವು. ಮತ್ತೆ ಮಾತಿಗೆ ಹಚ್ಕೊಂಡು ಮತ್ತೊಂದು 10-15 ನಿಮಿಷ ಕಳಿಬೇಡ್ರಿ. ಬಡ ಬಡ ಎಲೆ ಅಡಿಕೆ ಹಾಕೊಂಡು ಮತ್ತು ಅವನ್ನ ಶೇಂಗಾಕಾಯಿ ಬಡ ಬಡ ಹರಿರಿ. ಬಳ್ಳಿ ಕಿತ್ತಂಕರ್ ಒಗಿದಾತು, ಶೇಂಗಾಕಾಯಿ ಒಟ್ಟು ಹರಿದ್ರೆ ಚಿಂತ ಬಿಡ್ತೈತೆ. ಬಡ ಬಡ ಇದನ್ನ ಮಾಡ್ರಿ. ಮತ್ತೆ ಈಗ ಬಂದ್ರೆ ಬೈತಾರೆ ಅವ್ರು.
ಒಟ್ಟು ಎಲೆ ಅಡಿಕೆ ತಿಂದ್ರೆ ಸಮಾಧಾನ ಆಗತ್ ನೋಡು. ತಗೋ ರೇಣಕ್ಕ, ನೀನು ತಕೋ. ಹ್ಞೂ, ತಾ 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 ಎಲಿ. ನಮ್ಗೆ ಎಲೆ ಅಡಿಕೆ ಬೇಕು ಯವ್ವ. ಒಟ್ಟು ಎಲೆ ಅಡಿಕೆ ತಿಂದ್ರೆ ಸಮಾಧಾನ ಆಕತ್ ನೋಡು. ಭಾಳ ಜಾಸ್ತಿ ಊಟ ಮಾಡಿದಾಗ ಒಟ್ಟು ಹಾಕೊಂಡು ಬಂದ್ರೆ ಸಮಾಧಾನ ಆಕತ್. ಹೊಟ್ಟಾಗ ವಜ್ಜ ಅನಿಸ್ತೈತಲ್ಲ, ಆರಾಮ ಅನ್ಸ್ತೈತೆ ನೋಡು. <coughs> ಏನ್ ತುಸ ತುಂಬ್ಕೊಂಡೆ ಮಾತಾಡಕ್ ಬರೋದು ಬಾಯಾಗ? ನೀನು ಈಗ ಎಲೆ ಅಡಿಕೆ ಹಾಕೋ, ಹೆಂಗೆ ಮಾತಾಡ್ತೇನೆ ನೋಡ್ತೇನೆ ನಾನು. ಹ್ಞೂ, ಹೌದು ನೋಡ್ಲೆ, ನಾನು ನಿನ್ನಾಗ ಮಾತಾಡಕತ್ತೆ ನೋಡು. ಎರಡು ಎಲೆ ಹಾಕೊಂಡ್ಬಿಟ್ವಿ, ದೊಡ್ಡ ಎಲೆ ಅದಾವ, ಬಾಯ್ ತುಂಬ ಅದ ನೋಡು. ಮತ್ತು ನಮಗೆ ಕೇಳಿ ಹೆಂಗೆ ತಿನ್ನಕತ್ತೀರಿ ಅಂತೇಳಿ. ಈ ಕಡೆ ಗೊತ್ತೈತಿ, ಎಲಿ ದೊಡ್ಡ ದೊಡ್ಡ ಅದಾವು, ಬಾಯಾಗ ದೊಡ್ಡ ನೂರು ಅಲ್ಲಿ ನೋಡು ಅಂತ ಮಸ್ತ್ ಅದ ನೋಡು. ಕರೆ ಎಲಿ ಮಸ್ತ್ ಅದಾವ, ಕಲ್ಕತ್ತೆ ಎಲಿ ಅಂತವು.
ನಮ್ದ ಹಿತ್ತಲ್ದಾಗ ಐತಲ್ಲ ಅವ ಇವು ಎಲಿ. ಅವ್ರು ಮುಂಜಾನೆ ಬರೋ ಮುಂದೆ ಹರ್ಕೊಂಬಂದಂಗೆ ಕಾಣ್ತಾರೆ ನಮ್ಮ ಮನೆಯವರು. ಇದನ್ನ ಎಲೆ ಅಡಿಕೆ ಹಾಕೋಬೇಕು, ಚಲೋ ಕ್ಯಾಲ್ಸಿಯಂ ಇರ್ತೈತಿ. ಸುಣ್ಣ ಅದು ಎಲೆ ಅಡಿಕೆ ತಿಂತೇವಲ್ಲ, ಕ್ಯಾಲ್ಸಿಯಂ ಇರ್ತೈತಿ, ತಿನ್ಬೇಕು. ಏನು ದಿನಂಪ್ರತಿ ಯಾವ್ದು ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ಲ. ಹುಣಿವಿ ಅಂತ ಅಮಾಸಿ ದೊಡ್ಡ ದೊಡ್ಡ ಹಬ್ಬ ಇದ್ದಾಗ ಒಟ್ಟು ಹಾಕೊಂಡ್ರೆ ಇಟ್ಟು ಕ್ಯಾಲ್ಸಿಯಮ್ನು ಸಿಗ್ತೈತಿ, ದೇಹಕ್ಕೆ ಒಂದಿಟ್ಟು ಇದಾಕತಿ, ತಿನ್ಬೇಕದೇ. ಮತ್ತು ಹಿರಿಯರು ಏನು ಚಂದಕ್ಕೆ ಮಾಡ್ಯಾರನ, ಯಾವ ಹೊತ್ತಿಗೆ ಏನು ತಿನ್ಬೇಕು ಅನ್ನೋದು ಅವ್ರಿಗೆಲ್ಲ ಗೊತ್ತಿರ್ತೈತಿ.
ಮಸ್ತ್ ಅದ ಬಿಡ. ನಮ್ಮ ಕರೆ ಎಲಿ ಅಕ್ಕ ಇವು ದೊಡ್ಡ ದೊಡ್ಡ ಎಲಿ ಪೂಜೆಕ ಗೀಜೆಕ ಇಡಾಕಂಕರ ಭಾರಿ ಅದಾವ ನೋಡಿ. ದೌಡ್ ಮೆತ್ತಗ ಆಗಂಗೆ ಎಲಿ ಇವು. ಕಲ್ಕತ್ತೆ ಎಲಿ ಅಲ್ಲ, ಭಾರಿ ಚಲೋ ಅದಾವ. ನಮಗೆ ಪೂಜೆಗೆ ಅಂಕರ ನಮ್ಮ ಮೊದ್ಲು ಪೂಜೆಗೆ ಬೇಕು ಎಲಿ ಇಡಾಕ, ಅದಕ್ಕೆ ಕಳ್ಸಕ್ಕ ಅದಕ್ಕೆ.
ಹ್ಞೂನಯ್ಯವ, ಅದು ಮೊನ್ನೆ ಇದಕ್ಕೆ ಯಾವಾಗ ಮೊನ್ನೆ ಒಳಗಡೆ ಹೋಗಿದ್ದೆ. ಅಲ್ಲೇ ನಮ್ಮ ಮನೆ ಬಾಜುಕ ಈಗಿನ ನಿಲವ ನಮ್ಮ ದೊಡ್ಡಪ್ಪರ ಮನೆ ಐತಲ್ಲ ಅಲ್ಲಿ, ಅಲ್ಲೇ ಇತ್ತಿದೆ ಎಲಿ, ಎಲೆ ಬಳ್ಳಿ. ಹಂಗಾರ ನಮ್ಗೊಟ್ಟು ಕೊಡ್ರಿ ಅಂತಂದೆ. ಹತ್ತದ ಇಲ್ಲ ಅಂತಂದು ಒಂದು ಈಡ್ ತಂದು ಚುಚ್ಚಿದ್ ನೋಡಿ. ಇವಾಗ ಎಷ್ಟು ದೊಡ್ಡದಾಗೈತೆ ನೋಡ್ತಿ ಇಲ್ಲಿ ಹಿತ್ತಲ್ದಾಗದು.
ಕಮಲಕ್ಕ, ಇವನ್ನ ಶೇಂಗಾಕಾಯಿ ಹರ್ದರ್ದಿ ಬುಟ್ಟಿಗೆ ಹಾಕ್ತೀವಿ ನೋಡು.
ಹ್ಞೂ, ಬುಟ್ಟಿಗೆ ಹಾಕ್ರೆ. ಅಲ್ಲಿ ಅವ್ರಿಗೆ ಹೋದ ಆಚೆ ಕಡೆ ಹಾಕೊಳಕ ಗಾವ್ ಆಕತಿ. ಮತ್ತೆ ನೆಲಕ್ಕೆ ಹೋಗಿ ಬಿಡ್ರಿ ಮಣ್ಣು. ಮತ್ತೆ ಮಣ್ಣು ಸಮೇತ ಹಿಂಗೆ ಗುಡಿಸ್ಕೊಳ್ಳೋದಾಕತಿ. ಬುಟ್ಟ್ಯಾಗ ಹಾಕ್ರಿ ನೀವು ಹರಿದು. ನಾವು ಅತ್ತಾಗ ಇದನ್ನ ಬುಟ್ಟಿ ಒಯ್ತಾನ ನಂಗೆ ನಿಂಗಪ್ಪಂದು ಆ ಕಡೆ ಇದನ್ನ ಮಾಡ್ತಾರ ಅವ್ರು. ಒಯ್ಯಾಗ ಗಾವ್ ಆಕತಿ ಮತ್ತೆ ಅದನ್ನ.
ಶೇಂಗಾ ಚಲೋ ಆಗ್ಯಾವ ನೋಡು, ಭಾರಿ ಚಲೋ ಆಗ್ಯಾವ. ಕಾಳು ಗೀಳು ಎಷ್ಟು ದೊಡ್ಡವಾಗ್ಯಾವ ನೋಡ ಕಮಲಕ್ಕ. ಭಾಳ ಚಲೋ ಆಗ್ಯಾವ ಬಿಡು ಶೇಂಗಾಕಾಯಿ ನಿಮ್ಮ ಈ ಸರ.
ಏನು ಚಲೋ ಬಿಡಯ್ಯವ, ಎಲ್ಲ ಅದರಿಂದ ಆಳ್ ಖರ್ಚು, ಎಣ್ಣೆ ಕಳೆವು ಹಂಗೆ ಹೇಗೆ ಹಂಗೆ ಯಾವ್ದು ಇದು ಇದಕ್ಕತಿ ರೈತರ ಬಾಳೆವು ಹಂಗೆ ಎಲ್ಲ ಕೈ ಹಿಡಿದ್ರೆ ಕೈ ಹಿಡಿತಾವ, ಮಳಿ ಬಂದು ಹಾಳಾಕತಿ, ಮಳಿ ಬರ್ಲಾರ್ದ ಹಾಳಾಕತಿ. ಏನೋ ದೇವ್ರ ಕೈ ಹಿಡಿಬೇಕಷ್ಟ ರೈತರನ್ನ.
ಅದು ಕರೆನೇ ಬಿಡಿಯವ. ಹೊಲ ಅದು ಐತೆ ಐತೆ ಅಂತೇವ ನಾವು, ಪಾಪ ಇದ್ದಾರ ಬಾಳೆ ಏನೋ ಗೊತ್ತ ಹೋದಿಲ್ಲ ಅದು. ನಾವೇನ್ರಿ ಯಾವಾಗ ಸುಗ್ಗಿದ್ದಾಗಟ ದಿನ ಬರಂಗಿಲ್ರಿ. ಭಾಳ ಏನ್ರ ಕೆಲಸ ಇದ್ರೆ ಅವರ ಗಂಡ್ಮಕ್ಳು ಬ್ಯಾಡ ಅಂತಾರ ಕರೆ, ಮತ್ತೇನು ಸುಮ್ಮನೆ ಮನ್ಯಾಗ ಕುಂದ್ರದಂತ ಬರ್ತೇವ್ರಿ. ಅವ್ರ ಪಾಪ 12 ತಿಂಗಳು ಏನಾರ ಒಟ್ಟು ಇರ್ಲಾರ್ದ ಮನ್ಯಾಗ ಇರ್ತಾರ ಅನ್ನೋದಷ್ಟೇ. ಹಂಗ ಕಸ ಕೀಳೋದು, ಹೊಲ ಸ್ವಚ್ಛ ಮಾಡೋದು, ಕರಿಕಿ ಬಂದ್ರೆ ಕರಿಕಿ ಎಣ್ಣೆ ಹೊಡಿದು ಎಲ್ಲ ಒಂದು ಎರಡು ರೀ. ಗಂಡ್ಮಕ್ಳಿಗೆ ಭಾಳ ಕೆಲಸ ರೀ. ಅಂದಲೇವ ನೀವು ಚಂದಂಗ ಈಗ ನೋಡು ನೀಲವ, ನಿಮ್ಮ ಮನ್ಯಾಗ ಗಂಡ್ಮಕ್ಳು ಹೊಂದ್ಕೆತಾರವ, ಎಲ್ಲ ಹೊಡೆದಿಟ್ಟು ಬಾಳೆ ಮಾಡ್ತಾರೆ. ಆಳ ನೆಚ್ಚೋದಿಲ್ಲ. ಏನೋ ಜಾಸ್ತಿ ಒಂದಿಟ್ಟು ಕೆಲಸ ಹೊಲ್ದಾಗ ಇದ್ದಾಗಟ್ಟ ಆಳಗೆ ಹಚ್ತಾರ ಅವ್ರು. ಎಲ್ಲ ಮಾಡ್ಕೊಂಡು ಹೋಗ್ತೀರಿ ನೀವು ಇಬ್ರು ಅಕ್ಕ ತಂಗಿ, ನಿಮ್ಮ ಮನೆಯಾರು, ನಿಮ್ಮ ಮತ್ತು ಕಮಲಕ್ಕರ್ ಮನೆಯಾರು, ನಿಮ್ಮ ಅತ್ತ ಒಟ್ಟು ಮನ್ಯಾಗ ಇರ್ತಾಳ, ಎಲ್ಲ ಚಂದ ನಡ್ದೈತಿ ನಿಮ್ದು.
ಹ್ಞೂ, ನಾ ಹೊಂದ್ಕೊಂಡು ಹೋದ್ರೆ ಏನೈತೆ ಬಿಡಯವ, ಯಾರ್ದೇನು ಕಸ್ಕೊಂಡು ಹೋಗೋದೈತಿ? ನಾವು ಅಕ್ಕ ತಂಗಿ ಚಂದಾಗದೇವಲ್ಲ, ಸಾಕು ನಮಗಷ್ಟೆ.
ಹ್ಞೂ ರೀ, ಯಾವಾಗ ಒಂಚೂರು ಕೆಲ್ಸಕ್ಕೆ ಬೇಸರ ಮಾಡ್ಕೊಂಡೆ ಅಂದ್ರೆ ಒಂದು ಈಟ್ ಸಿಟ್ಟಾಗಂಗಿಲ್ಲ ರೀ ನಮ್ಮ ಅಕ್ಕ. ಅಷ್ಟು ಸ್ವಂತ ಅಕ್ಕ ತಂಗಿರ್ಕಿನ ಹೆಚ್ಚಾಗಿ ಹೇಳ್ರಿ ನನಗಂಕರ. ಯಾವಾಗ ಕುಂದ್ರ ಹೋಗ ಬೇಸರ ಆಗೈತನ ಹೋಗ ನಾ ಮಾಡ್ತೀನಿ ಅಂತ ಹೇಳ್ರಿ. ಇಂಥವ್ರು ಯಾರಿಗೆ ಸಿಗ್ತಾರ್ರಿ? ನೆಗೆ ನನ್ನೋಂಗಿಲ್ರಿ ಇವ ಇವ ನಮ್ಮ ಕಬ್ಲಕ್ ನನಗೆ. ಇವ ಹಿಂಗೆ ಇರುವ ಇವ ನಿಮ್ಮ ಅಕ್ಕ ತಂಗಿ ಚಂದಂಗ ಹಿಂಗದಿರಲ್ಲ, ಹಿಂಗೆ ಇರುವ ಇವ. ಯಾರ ಕಣ್ಣು ಬೀಳದೆ ಇರ್ಲಿವ ಇವ. ನಿಮ್ಮ ಕುಟುಂಬ ಎಷ್ಟು ನೀವು ಅಣ್ಣ ತಮ್ಮ ಅವ್ರು ಹೊಂದ್ಕೆದಾರ, ನೀವು ಅಕ್ಕ ತಂಗಿ ಹೊಂದ್ಕೆದಿರಿ. ಅಂದ್ರೆ ನೀವು ದಿನ ನಿಮ್ಮ ಅತ್ತಿ ಹೊರಗೆ ಬಂದ ನೀವು ಪಿರಾದಿ ಹೇಳಂಗೆ ನೀವು ಇಲ್ಲ ಇಲ್ಲಿ ಬಿಡು. ಅಷ್ಟು ಸಸ್ತಾರ ಚಲೋ ಅದ್ರಿ. ಮತ್ತೆ ನಿಮ್ಮ ಅತ್ತೆರ ನಿಮ್ದಾರ ಏನು ಪಿರಾದಿ ಹೇಳ್ತಾ ಅಷ್ಟು ನೆನೆಸ್ತಾ ಅವಡು ಹೆಂಕಮ್ಮ ನಿಮ್ಮನ್ನ. ಯವ್ವ ಕಮಲಕ್ಕ, ನಮ್ಮ ಅತ್ತಿನದ ಯವ್ವ, ಮಾಡಿದ್ರೆ ಎಲ್ಲರ ಮುಂದೆ ಸಾರ್ತತಿ. ಏನು ಮಾಡಂಗಿಲ್ಲ ಮಾಡಂಗಿಲ್ಲ ಅಂತ ಏನು ಮಾಡ್ಬೇಕು? ಈಗ ಮುಂಜಾನೆ ಮಾಡಿದಿಲ್ಲ, ಮಧ್ಯಾಹ್ನ ಮತ್ತೆ ಈಗ ಹೊಲಕ್ಕೆ ಬರುವರ್ವ ನಾವು ಮುಂಜಾನೆ ರೊಟ್ಟಿ ಮಾಡಿಟ್ಟು ಬರ್ತೇವೆ, ಬಿಸಿ ಮಾಡ್ಕೊಡು ಅಂತಾಳ. ಏನು ಹೊಲ್ದಾಗಿಂದ ಹೋಗಿ ಮಾಡ್ಕೊಡೋದಿರ್ತೈತನ ಕಮಲಕ್ಕ, ಹೇಳಿ ನೀನು.
ತಾವು ಒಟ್ಟು ಅರ್ಥ ಮಾಡ್ಕೋಬೇಕು ಬಿಡಯವ. ದುಡಿಯೋರ್ ಬಾಳೆ ನೋಡಿ, ಈಗ ಮುಂಜಾನೆ ಬಂದ್ವಿ, ಸಂಚಾನ ಕೆಲಸ ಆಕತಿ. ಈಗ ಬಿಸಿ ಅಡಿಗೆ ರಾತ್ರಿ ಹೋದ್ಮೇಲೆ ಮಾಡ್ತೀವಿ ಬಿಡು. ಮತ್ತು ಮಧ್ಯಾಹ್ನ ಬಿಸಿ ರೊಟ್ಟಿ ಅಂದ್ರೆ ಎಲ್ಲಿ ಆಕತ್ ಬಿಡಯವ ಮಾಡೋದು? ಏ ಮನ್ಯಾಗ ಇದ್ರೆ ಮಾಡ್ಕೊಡ್ತೀವಿ ಬಿಡು, ನಾವು ನೋಡ್ತೀವಿ, ಮಾಡಂಗಿಲ್ಲ ಅನ್ನಂಗಿಲ್ಲ ಏನಿಲ್ಲ. ಮತ್ತೆ ಹೊಲಕ್ಕೆ ಬಂದಾಗ ಸುಮ್ಮನೆ ಇರ್ಬೇಕು ಒಂದಿಟ್ಟು.
ಗಿರ್ಜಾ ಅತ್ತಿ ಇವ ಏನು ಕೊರ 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 ಹಸತಿ. ಇವ ಹೋದ್ರೆ ಒಮ್ಮೊಮ್ಮೆ ಬೇಕಾತು ಅಷ್ಟು ಚಂದ ಮಾತಾಡ್ತೈತಿ, ಇಲ್ಲ ಅಂತಂದ್ರೆ ಏನು ಯಾಕೆ ಬಂದಿರಿ ನಮ್ಮ ಮನೆ ಅಂತ ಅಂತ ಒದರ್ತೈತಿ ಇವ. ಹಂಗಾಗಿ ಗಿರ್ಜಕ್ಕ ಹೊರಗಿದ್ರ ಮಾತಾಡ್ತೀವಿ, ಇಲ್ಲ ತಂದ್ರೆ ಹೋಗೋದೇ ಇಲ್ವ ಇವ ಅವ್ರ ಮನೆಗೆ ನಾವು ಅಂಕರ. ನಾವು ಈಗ ಬಂದ್ ಮನೆ ಒಂದು ಮನೆಯಿಂದ ಬಂದೇವೆ ನಾವು. ನಮ್ಮ ನಮ್ಮ ಮಗಳು ಸರಿ ನೋಡ್ಕೊಂಡ್ರೆ ನಾವು ರಾತ್ರಿ ಅಂತ ಯಾಕೆ ಕಾಣ್ತೀವಿ? ಹಂಗ ಹೋದಾರ ಮುಂದೆ ಬಂದಾರ ಮುಂದೆ ನಮ್ಮ ಅತ್ತೆರ ಏನು ಅಕಿನ ಅಕಿನ ಅಯ್ಯೋ ನನ್ನ ಮಗಳು ನೋಡು, ನನ್ನ ಮಗಳು ನೋಡು ಎಲ್ಲ ಮಾಡ್ತಾ ಅಂತ ಏನು ಮಾಡಂಗಿಲ್ಲ. ಎತ್ತ ಇನ್ ಕಡ್ಡಿ ತೆಗೆದ ಹಾಕಂಗಿಲ್ಲ ಆಕಿ. ಗಂಡ ಮನ್ಯಾಗ ಅಂಕರ ಅತ್ತಿನ ಹೆದರ್ಸ್ಕೊಂತಾಳ ಆಕೆ. ಆಕೆ ನಮ್ಮ ಹೆಣ್ಣು ಮಗಳು ಅಂದ್ರೆ ಏನು ಮಾಡಿ ನೀನು? ಏನು ಒಬ್ರದ್ದು ಇದ್ದಂಗೆ ಒಬ್ರು ಜೀವನ ಇರಂಗಿಲ್ಲ, ಏನು ಮಾಡ್ಬೇಕು? ಇಲ್ಲೇ ನೋಡಿ ಕಮಲಕರ ಅತ್ತಿ ಸೊಸ್ತಾರ ಅಂದ್ರೆ ಅಷ್ಟು ಜೀವದ. ನಾವು ಮಾಡ್ತೀವಿ ಅಂದ್ರೆ ನಮ್ಮ ಅತ್ತಿ ನಮಗೆ ಸೇರಂಗಿಲ್ಲ, ಹಿಟ್ನಾಳ ಸೇರಂಗಿಲ್ಲ. ಏನು ಮಾಡೋದು? ಏನು ಮಾಡಂಗಿಲ್ಲ ಮಟ್ಟಂಗಿಲ್ಲ. ಬಂದೇ ಒಂದಾಗ ಹಿಂಗೆ ಹೋಗೋದು ಅವ್ರ ಜೊತೆ ಏನು ಮಾಡೋಕ್ಕಾಗಂಗಿಲ್ಲ. ಮಗ್ರ ಹಾಕ್ತವ ಕಮಲಕ್ಕ?
ಹ್ಞೂ ನಾ ಗಿರ್ಜಿ, ಎಲ್ಲಿ ಮಳೆ ಪಳ ಪಳ ಬರ್ತೈತನವ ಯವ್ವ. ಹೊಲ್ದಾಗ ಒಂದು ಶೇಂಗಾದೊಂದು ಸುಗ್ಗಿ ಹುಡ್ಕೊಂಡು ಕೂತೇವೆ ನಾವು. ಯವ್ವ, ನನಗಂಕರ ಮಗ್ರ ಹಾಕ್ತಾ ಹೊಟ್ಟರು ಮತ್ತತ್ವ ಯವ್ವ. ಒಟ್ಟಿದ್ದು ಸುಗ್ಗಿ ಮುಗಿತಾನ ಮಗ್ರ ಹಾಕೈತಿ ಬಿಡಿ. ಇದು ಈಗೆಲ್ಲ ರಾತ್ರಿ ದೊಡ್ಡ ಮಳೆ ಆಕ್ಕವು, ಹಗಲೆಲ್ಲ ಹಾಕೋದು ಕಡಿಮೆ ಮಗ್ರ ಇರ್ತೈತಿ. ಮಳಿ ಹನಿ ಏನು ಇದ್ದಂಗಿಲ್ಲ. ಹಂಗ ಒಟ್ಟು ಮಗ್ರ ಹಾಕೈತೆ, ಮತ್ತೆ ಒಟ್ಟು ಹೊರಪಾಕತೆ.
ಕಮಲಕ್ಕ, ಈ ಸರ ನೀವು ಬೆಣ್ಣಿ ಮಾಡ್ತಿರಲ್ಲ, ನನ್ಗೆ ಕೊಡ್ರಿ. ಒಟ್ಟೆ ಹಬ್ಬಕ್ಕೆ ಬೇಕಾಗೈತಿ ಮಾಡ ಮ್ಯಾಗದು. ಮತ್ತೆ ಯಾರಿಗೆ ಕೊಡಕ್ಕೆ ಹೋಗ್ಬೇಡ, ಮತ್ತೆ ನಾನೇ ಹೇಳಿ ನೋಡು.
ಆತು ತಗೋ ಹಂಗಾರೆ, ನಮ್ಗೊಟ್ಟು ಮನ್ಯಾಗ ಐತೆ, ಈಗ ಮಾಡ್ಕೊಂಡು ತುಪ್ಪನ ಕೊಡ್ತೇವೆ ತಗೋ. ನಮ್ಮ ಅತ್ತೆಯವ್ರನ್ನ ಕೇಳ್ತೀನಿ, ಮತ್ತು ಅವರು ನಮ್ಮ ಹೆಣ್ಮಗಳು ಕಳಿಸ್ತಾರೆ, ಏನು ಮಾಡ್ತಾರೆ ಕೇಳ್ತೀವಿ. ಕಳಿಸ್ಲಿಕ್ಕಂದ್ರೆ ನೀ ಬಂದು ಒಯ್ಯ ಅಂತ ಗಿರ್ಜವ.
ಹಂಗಾದ್ರೆ ಗಿರ್ಜಕ್ಕ ಏನ್ರ ತಗೊಂಡು ಹೋದ್ಲಂದ್ರ ಮತ್ತೆ ಮುಂದೆ ಒಂದು ವಾರಕ್ಕೆ ಮತ್ತೆ ಬೆಣ್ಣಿ ಮಾಡಿದ್ರೆ ನನಗೆ ಕೊಡ ಕಮಲಕ್ಕ.
ಆತು ತಗೋ, ಆತು. ನಮ್ಮ ಅತ್ತಿನ ಕೇಳ್ತೀನಿ ರೀ ನಾವು ಕೇಳಿ ಏನಿದ್ದದ್ದು ನಿಮ್ಮಿಬ್ಬರಿಗೆ ಹೇಳ್ತೀನಿ ತಗೋ ನಾನು. ಮತ್ತು ಪಾಪ ನಾವು ಅಲ್ಲಿ ಅಂದ್ರೆ ಮತ್ತೆ ಇನ್ನೊಂದು ಕಡೆ ತಗೋತೀರ.
ಯವ್ವ, ನಾವ್ ಎಲ್ಲಿ ತಗೊಳಕ್ ಹೋಗುದಿಲ್ವಾ? ನೀನ ಲೇಟಾಗಿ ಕೊಟ್ರೆ ಚಿಂತಿಲ್ಲ, ನಾನು ನಿನ್ನ ಹತ್ತಕ್ಕ ತಗೋತೀವಿ ತಗೋ ಕಮಲಕ್ಕ.
ಇವತ್ತಿನ ಕತೆ ಹೆಂಗೆ ಅನಿಸ್ತು ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತು ನಾ ಎರಡನೇ ಭಾಗ ಹಾಕ್ತೀನಿ ಅಂತ ಅಂದಿದ್ದೆ ರೀ. ಅದು ಸ್ವಲ್ಪ ವಿಡಿಯೋ ಸೇವ್ ಆಗ್ಲಾರ್ದ ಭಾಳ ಪ್ರಾಬ್ಲಮ್ ಆಗತ್ತೈತೆ ರೀ. ಆ್ಯಪ್ ಸ್ವಲ್ಪ ವಿಡಿಯೋ ಸೇವ್ ಆಗಕ್ಕೆ ಒಟ್ಟು ಇದು ತೊಗೋವಲ್ತ್ರಿ, ಅದು ಡೌನ್ಲೋಡ್ ಆಗವಲ್ತು. ಹಾಗಾಗಿ ನಾವು ಅವ್ರಿಗೆ ಮೇಲ್ ಮಾಡಿದ್ವಿ, ಅವರು ಸ್ವಲ್ಪ ಯಾಕೋ ರೆಸ್ಪಾನ್ಸ್ ಮಾಡವಲ್ರಿ. ಯಾರೂ ಬೇಜಾರಾಕಕ್ಕೆ ಹೋಗ್ಬೇಡ್ರಿ. ವಿಡಿಯೋ ತಡ ಆದರೂ ಒಟ್ಟು ನಾ ಹಾಕ್ತೀನಿ ರೀ. ಬೇಜಾರಾಕಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ನನ್ನ ಕ್ಷಮಿಸ್ರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಒಂದೊಂದು ವಿಡಿಯೋ ನಾನು ಇವತ್ತು ಇದೇ ಟೈಮಿಂಗ್ ಹಾಕೋಬೇಕಂತ ಅನ್ಕೊಂಡಿರ್ತೇನೆ ರೀ. ಅದು ಸೇವ್ ನಾನು ಈಗ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿ ಎಕ್ಸ್ಪೋರ್ಟ್ ಮಾಡ್ಬೇಕಂತ ಹೋಗ್ತೀನಿ ರೀ. ಅದು ಆ್ಯಪ್ ಯಾಕೋ ಡೌನ್ಲೋಡ್ ಆಗೋಕೆ ಪ್ರಾಬ್ಲಮ್ ಮಾಡಕತ್ತೈತೆ ರೀ. ಹಾಗಾಗಿ ವಿಡಿಯೋ ಲೇಟ್ ಆದರೂ ಒಟ್ಟು ನಾನು ಹಾಕಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ಸಪೋರ್ಟ್ ಮಾಡಿರಿ. ಮತ್ತು ವಿಡಿಯೋ ಲೇಟಾಗಿ ಹಾಕಕತ್ತ ಕಮಲಕ್ ಅಂತಂದು ಬೇಜಾರಾಕಕ್ಕೆ ಹೋಗ್ಬೇಡ್ರಿ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಹೊಸ ಯಾರು ವ್ಯೂವರ್ಸ್ ಇರ್ತಾರಲ್ರಿ, ನಮಗೆ ಸಪೋರ್ಟ್ ಮಾಡಿರಿ ಅಂತಂದು ಕೇಳ್ಕೊತಾ ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.